ದೇವರನ್ನು ಕರಿಬೇಕು. ಚಂದ್ರ ಯಾರಪ್ಪ ಅಂತ ಹೇಳಿದಾಗ, ಚಂದ್ರ ನೋಡಿರ್ಲ ಎಲ್ರು ನೀವು? ಯಾರು ಇರ್ಬೋದು ಇದ್ರಲ್ಲಿ ಚಂದ್ರ? ಹಾ, ಇಲ್ಲೇ ಇದೆ ನೋಡ್ರಿ, ಇದೆ ಚಂದ್ರ ಇದೆ. ಚಂದ್ರನ ಆವಾಹನೆ ಮಾಡ್ಕೊಳ್ಳೋದು, ಪೂಜೆ ಮಾಡ್ಕೊಳ್ತಕ್ಕಂಥದ್ದು. ಕರೆಂಟ್ ಇವಾಗ
ರಶ್ಮಿಯಂ ಭವಾವಾಜಸ್ಯ ಸಂಗತೆ ಅಪ್ಸು ಮೇ ಸ್ವಾಮಿ ಅಬ್ರವೀದಂತರ್ವಿಶ್ವಾನಿವೇಶ ಪದೇ ಭಗೋರ್ಷೇ ಸಹಸ್ರಾಕ್ಷರಪಾವನೆ. ಓಂ ಚಂದ್ರಂ ಸಾಂಗಂ
ಪತ್ನಪತ್ರ ಪರಿವಾರ ಸಮೇತಂ
ಸರ್ವಾಲಂಕಾರ ಭೂಷಿತಂ ಸಹಿತ ಸೂರ್ಯಗ್ರಹಸ್ಯ ಆಗ್ನೇಯ ದಿಗ್ಭಾಗೆ ಚತುರಸ್ರ ಮಂಡಲೆ ತಂಡುಲದಂಡಸೋಪರಿ ಭಗವಂತಂ.
ಸೂರ್ಯಗ್ರಹಸ್ಯ ಆಗ್ನೇಯ ದಿಗ್ಭಾಗೆ ಚತುರಸ್ರಮಂಡಲೆ ತಂಡುಲತಾಂಡಸೋಪರೆ ಭಗವಂತಮ.
ಓಂ ಭೋಃ ಓಂ ಭುವಃ ಓಂ ಸ್ವಾಹ ಓಂ ಭೂರ್ಭುವಃ ಸ್ವಾಹ. ಚಂದ್ರಗ್ರಹ ಆವಾಹಯಾಮಿ ಸ್ಥಾಪಯಾಮಿ ಪೂಜಯಾಮಿ ನಮಸ್ಕಾರಂ.
ಸ್ಥಾಪಯಾಮಿ, ಪೂಜಯಾಮಿ, ನಮಸ್ಕಾರಂ ಕರೋಮಿ.
ಚಂದ್ರಗ್ರಹ ದೋಷ ನಿವಾರಣಾರ್ಥಂ ಮನಸಾ ಪ್ರಾರ್ಥನೆ ಶಿರಸಾ ನಮಸ್ಕಾರಂ ಕರೋಮಿ.
ಶಿರಸಾ ನಮಸ್ಕಾರಂ ಕರೋಮಿ.
ಚಂದ್ರ ಯಾವ ದಿಕ್ಕು ಅಂತ ಗೊತ್ತಾಯ್ತು? ಆಗ್ನೇಯ ದಿಕ್ಕು, ಬಿಳಿ ಬಣ್ಣ. ಚಂದ್ರ ಬೆಳ್ಳಗಿರ್ತಾನೆ, ಅದಕ್ಕೆ ನಾವು ಬಿಳಿ ಬಣ್ಣ ಅಂತ ಹಾಕಿದ್ದೇವೆ. ಧಾನ್ಯ ಯಾವುದು? ಅಕ್ಕಿ. ಅಕ್ಕಿ ಇಟ್ಟಿದೆ ನೋಡಿ. ಚಂದ್ರನಿಗೆ ಯಾಕಪ್ಪ ಅಕ್ಕಿ ಅಂದ್ರೆ ಚಂದ್ರ ತಂಪು, ಅಕ್ಕಿ ತಂಪು, ಮತ್ತು ತಂಪು ಪ್ರದೇಶದಲ್ಲೇ ಬೆಳಿತೈತಿ. ಸಂಬಂಧ ಬಹಳಷ್ಟು ವೈಜ್ಞಾನಿಕವಾಗಿರೋದ್ರಿಂದ ನಾವು ಅದಕ್ಕೆ ಆದ್ರೆ ಇಟ್ಟಿರೋ ದಿಕ್ಕು ಯಾವ್ದಪ್ಪ ಅಂದ್ರೆ ಆಗ್ನೇಯ. ಅಗ್ನಿ ಅಂದ್ರೆ ಬೆಂಕಿ. ಯಾಕಲ್ಲಿ ಇಟ್ಟಿ ಅಂದ್ರೆ ಬೇಯಿಸ್ಕೊಂಡ್ ತಿನ್ಬೇಕಲ್ಲ, ಅದಕ್ಕೆ ಅನ್ನತೋ ಪ್ರಾಣ ಅಂತ ಹೇಳಿದ್ರೆ ಬೇಯಿಸ್ಕೊಂಡ್ ತಿನ್ಬೇಕು. ಪ್ರಾಣತೋ ಅನ್ನಹ ಅಂದ್ರೆ ಆ ಪ್ರಾಣ ಇರೋದು ನಮ್ಗೆ, ಅದಕ್ಕೆ ಅಲ್ಲಿರೋದು ನಮ್ಗೆ. ಅದಕ್ಕೆ ಆಗ್ನೇಯ ದಿಕ್ಕಿನ ಇಟ್ಟಿವಿ ನೋಡ್ರಿ. ಸೂರ್ಯಗ್ರಹಸ್ಯ ಆಗ್ನೇಯ ದಿಗ್ಭಾಗೆ ಚತುರಸ್ರ ಮಂಡಲೆ ಚೌಕಾಕಾರ ಮಂಡಲ. ಧಾನ್ಯ ನಮ್ಮ ಭಾಷೆಯಲ್ಲಿ ಹೇಳಿದ್ನಲ್ಲ, ನೀವು ಹೇಳ್ತೇವೆ ಅಂದ್ರಲ್ಲ, ಚಂದ್ರನಿಗೆ ಅಕ್ಕಿಗೆ ಏನ್ ಹೇಳ್ತೇವೆ ಅಂತ? ಅಯ್ಯೋ, ನೆಕ್ಸ್ಟ್ ಲಕ್ಷ ಹ
ಈಗ ಹೇಳಲ್ಲ ಅವ್ರು. ಈಗ ನೆಕ್ಸ್ಟ್ ಮಾಡ್ಬೇಕಂತ
ಸ್ಟೇಜ್ ಐತಲ್ರಿ, ಆ
ಹ?
ಹೇಳ್ತಾರ ಅವ್ರು.
ಲಕ್ಷ್ಮಿ ಹಿಂದೆ ಐತೆ.
ಹ. ಅಕ್ಕಿ ನಮ್ಮ ಭಾಷೆಯಲ್ಲಿ ತಂಡುಲ ಅಂತ ಕರೀತೀವಿ.
ಕಂಡುಲ್ಲ.
ಹ, ಸೂರ್ಯಂದಾಯ್ತು, ಚಂದ್ರಂದಾಯ್ತು. ನೆಕ್ಸ್ಟ್ ಯಾರನ್ನ ಕರೆಯೋಣ? ಮಂಗಳ. ಯಾರಿದ್ರಲ್ಲಿ? ಹಾ, ಇದೇ ಮಂಗಳ ಗ್ರಹ. ನೀವೆಲ್ಲ ಮಕ್ಕಳಿಗೆ ಹೇಳ್ಕೊಡ್ತೀರಿ, ಮಾರ್ಸ್ is red planet ಅಂತ. ಅದಕ್ಕೆ ನಾವು ಕೆಂಪು ಬಣ್ಣದ ಬಟ್ಟೆನೇ ಹಾಕಿದ್ದೀವಿ, ಕಾಳನ್ನು ಕೂಡ ಅಂತದೇ ಇಟ್ಟಿದ್ದೇವೆ ಇಲ್ಲಿ. ಒಂದು ನಮ್ಮ ಭಾಷೆಯಲ್ಲಿ ಅಂಗಾರಕ ಅಂತೀವಿ, ಜ್ಯೋತಿಷ್ ಭಾಷೆಯಲ್ಲಿ ಕುಜ, ನಿಮ್ಮ ಭಾಷೆಯಲ್ಲಿ ಮಾರ್ಸ್, ಕನ್ನಡದಲ್ಲಿ ಮಂಗಳ ಅಂತ ಎಲ್ಲ ಅವನೇ. ಇದನ್ನ ನೀವು ಕೊಟ್ಟಾಗ ಎಲ್ಲ ಪಾಸ್ ಮಾಡ್ರಿ, ಇದನ್ನು ಕೂಡ ಪಾಸ್ ಮಾಡ್ರಿ.
ಓಂ ನಿರ್ಮೋದಾದಿವತುಪದೇ ಪೃಥಿವ್ಯಾಂ ರೇತಾಗಂ ಸುಜನ್ವದೆ ಶ್ವಾನಾ ಪೃಥಿವೇ ಭವಾನ್ ವೃಕ್ಷರ ನಿವೇಶನೆ ಯಚ್ಚಾನ ಸಸಪ್ರಾಹ ಕ್ಷೇತ್ರಸ್ಯ ಪತಿನಾ ವಯಂ ಹಿರೇಣೇವ ಜಯಾಮಶ ಗಾಮಶ್ವಂ ಪಾಶಯತ್ವಾಸನ ಮೃಣಜಿದೃಶ.
ಅಗ್ನಿರ್ಮೋದ ಯತ್
ಓಂ ಅಂಗಾರಕಂ ಸಾಂಗಂ ಸಾಯುಧಂ ಸವಾಹನಂ
ಪತ್ನಿಪತ್ರ ಪರಿವಾರ ಸಮೇತಂ ಅಧಿದೇವತಾ ಪ್ರಿಯತಾ ಸಹಿತ
ಸರ್ವಾಲಂಕಾರಭೂಷಿತಂ ಅಧಿದೇವತಾ ಪ್ರತ ಸೂರ್ಯಗ್ರಹಸ್ಯ ದಕ್ಷಿಣಾದಿಗ್ಭಾಗೆ ತ್ರಿಕೋಣಾಕಾರಮಂಡಲೆ ಅರ್ಕದಾಂಡಸೋಪರಿ ಭಗವಂತಂ.
ದಿಗ್ಭಾಗೆ ತ್ರಿಕೋಣಾಕಾರಮಂಡಲೆ ಅರ್ಕದಾಂಡಸೋಪರೆ ಭಗವಂತಂ.
ಓಂ ವಾಹ ಓಂ ಭುವಃ ಓಂ ಸ್ವಾಹ.
ಓಂ ವಾಹ ಓಂ ಭುವಃ ಓಂ ಸ್ವಾಹ ಓಂ ಭರ್ಭುವಃ ಸ್ವಾಹ.
ಅಂಗಾರಕಗ್ರಹ ಆವಾಹಯಾಮಿ ಸ್ಥಾಪಯಾಮಿ ನಮಸ್ಕಾರಂ ಕರೋಮಿ.
ನಮಸ್ಕಾರಂ ಕರೋಮಿ. ನಮಃ ಶಿವಾಯ ಶಾಂತಾಯ ನಮಃ ಸೋಮಾಯ ಶಂಭವೇ ನಮಃ ಶಿವಾಯ ಕಲ್ಯಾಣ ಪ್ರದಾಯ ನಮೋ ನಮಃ.
ಅಂತಾಯ ನಮಃ ಸೋಮಾಯ ಶಂಭವೇ. ಧರಣಿ ಗರ್ಭ ಸಂಭೂತಂ ವಿದ್ಯುತ್ಕಾಂತಿ ಸಮಪ್ರಭಂ ಕುಮಾರಂ ಶಕ್ತಿಂ ಹಸ್ತಮಂಗ
ಕುಮಾರಂ ಶಕ್ತಿ ಹಸ್ತಂಚ ಮಂಗಳಂ ಪ್ರಣಮಾಮ್ಯಹಂ ಅಂಗಾರಕ ಗ್ರಹ ದೇವತಾಭ್ಯೋ ನಮಃ.
ಅಂಗಾರಕ ಗ್ರಹದೇವತಾಭ್ಯೋ ನಮಃ. ಆವಾಹಯಾಮಿ, ಸ್ಥಾಪಯಾಮಿ, ಪೂಜಯಾಮಿ, ನಮಸ್ಕಾರಂ ಕರೋಮಿ.
ಯಾರ ಪೂಜೆ ಆಯ್ತು? ಮಂಗಳ. ಎಲ್ಲಿ? ದಕ್ಷಿಣ ದಿಕ್ಕು. ಬಣ್ಣ ಕೆಂಪು ಬಣ್ಣ.
ಕೆಂಪು.
ಮಂಡಲ ಅಲ್ಲ, ಚಿತ್ರಮ ಟ್ರಯಾಂಗಲ್, ತ್ರಿಕೋಣಾಕಾರ ಮಂಡಲ.
ಬ್ಲೂ. ತ್ರಿಕೋನ. ಟ್ರಯಾಂಗಲ್. ಹಾ.
ಧಾನ್ಯ
ಬೇಳೆ ಬೇಳೆ.
ಬೇಳೆ. ಬೇಳೆ ಯಾವ ಬೇಳೆ?
ತೊಗರಿ ಬೇಳೆ.
ನಮ್ಮ ಭಾಷೆಯಲ್ಲಿ ಏನಂತೀವಿ? ಹಾ, ಹೇಳ್ತೀವಿ ಅಂದ್ರೆ ಆವಾಗಲೇ ನೆಕ್ಸ್ಟ್ ಟೈಮ್ ಹೇಳ್ತೀವಿ.
ಚೆನ್ನಾಗಿ ಬೇಳೆ ಅಲ್ಲ. ಅಲ್ಲಲ್ಲ, ಅವ್ರ ತಾಂಡುಲ ಅಂತ ಅಕ್ಕಿ ಕೇಳಿದ್ರು.
ಸಂಸ್ಕೃತದಲ್ಲಿ ತಂಡುಲ ಅಕ್ಕಿ ಹೇಳಿದ್ವಿ, ಅದಕ್ಕೆ ಗೋಧುಮ ಅಂತ ಹೇಳಿದ್ವಿ.
ಹಾ ಹಾ. ಹ್ಮ್.
ಇದಕ್ಕೆ ತೊಗರಿಗೆ ಏನು ಹೇಳಿದ್ವಿ? ಅಡಕ, ಅಡಕ ಧಾನ್ಯ ಅಂತ ನಮ್ಮ ಸಂಸ್ಕೃತದಲ್ಲಿ ಹೇಳ್ತೀವಿ.
ಹ್ಮ್.
ಹಾ?
ಹ್ಮ್.
ಹಾ. ಅದಕ್ಕೆ ಕೆಂಪು ಗ್ರಹ, ಇದು ಕೂಡ ಉಷ್ಣ ಗ್ರಹ, ಅದು ಕೂಡ ಉಷ್ಣ ಧಾನ್ಯ, ಅದು ಉಷ್ಣ ಪ್ರದೇಶ ಬೆಳೀತದೆ.
ಹ್ಮ್.
ಒಂದು ಸಂಬಂಧಗಳು ವೈಜ್ಞಾನಿಕವಾಗಿ.
ಹ್ಮ್.
ಸೂರ್ಯ, ಚಂದ್ರ, ಮಂಗಳ. ನೆಕ್ಸ್ಟ್ ಯಾರು ಕರೆಯೋಣ? ಯಾರ ಬುಧ?
ಬುಧ.
ಈಗ
ಹ್ಮ್. ಬುಧ ಬುಧ.
ಲಾಕ್ ಲಾಕ್ ಮಾಡಣ್ರಿ,
ಹ್ಮ್. ಹ್ಮ್.
ಲಾಕ್ ಮಾಡದ್ನಿ.
ಹ್ಮ್, ಮಾಡ್ರಿ ಮಾಡ್ರಿ ಮಾಡ್ರಿ.
ಬುಧ ಅಲ್ಲಿದೆ.
ಹ್ಮ್.
ಹಾ, ಅದು ಬುಧ.
ಹ್ಮ್.
ನೀವು ಹಂಗೆ ಹಿಂಗೆ ಕ್ಲಾಕ್ ವೈಸ್ ಹೋಗ್ಬೇಡಿ. ಸೈಟ್ ಬೇರೆ ಬೇರೆ ತಗೊಂಡಾರ ಅವ್ರು, ಬೇರೆ ಕಡೆ ಬೇರೆ ಕಡೆ ತಗೊಂಡು ಹೆಂಗ್ ಬೇಕು ಹಂಗೆ ತಗೊಂಡಿದ್ದಾರೆ. ಹಾ.
ಹ್ಮ್.
ಓಂ ಸುಖಂ ಸೃಜೇಷ್ಠಾಮಯಂ ಚ ತಾಪಿತರಮ್ಯಮಾನಮನ್ವಯತಾಗುಂಸೇತೈದಂತಮೇಕಂ ಇದಂ ವಿಷ್ಣುರ್ವಿಚಕ್ರಮೇ ತೇದಾನಿದೇವದಂ ಸಮೂಢಮಸ್ಯ ಪಾಗಂ ಸುರೇ ರಾಟಮಶ ವಿಷ್ಣಾ ಪೃಷ್ಠಮಶ ವಿಷ್ಣಾ ಸಪ್ತಾಸ್ತ ವಿಷ್ಣು ಸೂರ್ಯ ದ್ರವಮಶ ವೈಷ್ಣವಮಶ ವಿಷ್ಣವೇ ತ್ವಾ.
ಕುಂಡಲಂ ದೇವಾನಿ ವಿಷ್ಣು ಭ್ರಷ್ಟಮಸ ವಿಷ್ಣು ಸತ್ರ ಸೂರ್ಯರಜ ವಿಷ್ಣು
ಓಂ ಬುಧಂ ಸಾಂಗಂ ಸಾಯುಧಂ ಸವಾಹನಂ
ಪತ್ನಿಪುತ್ರ ಪರಿವಾರ ಸಮೇತಂ ಸರ್ವಾಲಂಕಾರ ಭೂಷಿತಂ.
ಅಧಿದೇವತಾ ಪ್ರದೇವತಾ ಸಹಿತ ಸೂರ್ಯಗ್ರಹಸ್ಯ ಈಶಾನ್ಯದಿಗ್ಭಾಗೆ ಬಾಣಾಕಾರಮಂಡಲೆ ಮುಗ್ಧಾನ್ಯಚೌರ್ಯೇ ಭಗವಂತಂ. ಓಂ ಗ್ರಹ ಆವಾಹಯಾಮಿ, ಸ್ಥಾಪಯಾಮಿ, ಪೂಜಯಾಮಿ, ನಮಸ್ಕಾರಂ ಕರೋಮಿ. ಪ್ರಕೃಷ್ಟಪಾಪನಾಶಾಯ ಪ್ರಕೃಷ್ಟಫಲಸಿದ್ಧಯೇ ಪ್ರದಕ್ಷಿಣಂ ಕರೋಮಿ ಪ್ರಸೀದ ಪರಮೇಶ್ವರಃ. ಬುಧಗ್ರಹ ದೇವತಾಭ್ಯೋ ನಮಃ. ಬುಧಗ್ರಹ ದೋಷ ನಿವಾರಣಾರ್ಥಂ ಮನಸಾ ಪ್ರಾರ್ಥನಾ ಶಿರಸಾ ನಮಸ್ಕಾರ.
ನಮಸ್ಕಾರಂ ಕರೋಮಿ.
ಈಶಾನ್ಯ ದಿಕ್ಕು. ಬಣ್ಣ ಹೆಸರು ಕಾಳು, ಹೆಸರು ಕಾಳು.
ಹಸಿರು. ಹಸಿರು.
ಮಂಡಲ ಬಾಣಾಕಾರ. ಧಾನ್ಯ ಹೆಸರು ಕಾಳು ನಮ್ಮ ಭಾಷೆಯಲ್ಲಿ
ಹ್ಮ್.
ಅಲ್ಲ ಅಲ್ಲಿ ಬೇಳೆ ಇಲ್ಲ.
ಮುದ್ಗ. ಮುದ್ಗ, ಮುಂದಲ್. ನೀವೆಲ್ಲ ಮುಂದಲ್ ಅಂತಿರಲ್ಲ, ನಾವು ಮುದ್ಗ ಧಾನ್ಯ.
ಹ್ಮ್ ಹ್ಮ್
ನಮ್ಮ ಸಂಸ್ಕೃತದಿಂದ ಕಾಪಿ ಮಾಡ್ಕೊಂಡ್ರಿ ನೀವೆಲ್ಲ.
ಹ್ಮ್ ಹ್ಮ್ ಹ್ಮ್
ಮುದ್ಗ ಧಾನ್ಯ ಗೊತ್ತಾಯ್ತಾ? ಹಾ, ಬುಧಂದಾಯ್ತು. ನೆಕ್ಸ್ಟ್ ಯಾರನ್ನ ಕರೆಯೋಣ? ಯಾರು ಇದ್ರಲ್ಲಿ ಗುರು? ಹಾ, ಅದು ಗುರು. ನಿಮ್ಮ ಭಾಷೆಯಲ್ಲಿ ಗುರು, ನಮ್ಮ ಭಾಷೆ ಭಾಷೆಯಲ್ಲಿ ಬೃಹಸ್ಪತಿ ಅಂತ ಕರಿತೀವಿ.
ಹ್ಮ್ ಹ್ಮ್.
ಆಯ್ತಲ್ಲ? ಆವರಣೆ ಮಾಡ್ಕೊಡ್ರಿ.
ಓಂ ಬೃಹಸ್ಪತಿ ಅತಿಯದರ್ಯೋರಾರದ್ವಿಮದ್ವಿವಾದೇ ಕೃತಮಜ್ಜನೇಶ ಯದ್ದೇತ ಯಚ್ಚ ವಸರ್ತ ಪ್ರಜಾತ ತಸ್ಮಾತ್ ಸುದ್ರವಿಣಂ ದೇಹಿ ಚೈತ್ರಂ ಇಂದ್ರ ಮರುತ್ವಾಹಿ ಪಾಹಿ ಸೋಮಂ
ಯದ್ದೇತ ಯಚ್ಚ ಸದಚ್ಚ ಪ್ರಜಾತ ದೇಹಿ ಇಂದ್ರಮರುತ್ವಾಹಿ ಪಾಹಿ ಸೋಮಂ ಯಥಾ ಶಾರ್ಯಾತ ವಿವಸ್ವತಸ್ಯ
ತವ ಪ್ರಣೀತ ತವ ಶೂರ ಶರ್ಮನ್ನ ವಿವಾಸಂತ ಕವಯಸ್ಸು ಯಜ್ಞಾಃ ಬ್ರಹ್ಮ ಜಜ್ಞ
ಬ್ರಹ್ಮ ಜಜ್ಞಾನ ಪ್ರಥಮಂ ಪುರಸ್ತಾದಿಶೇಮತಸುರಾಜವೇನಾವಹ.
ಸಬುದ್ನ್ಯ ಉಪಮಾಚ ವಿಶ್ವಾದದಚ್ಚ ಯೋಜನೋದತ್ತಚ್ಚ ವಿವಹ ಬೃಹಸ್ಪತಿಂ ಸಾಂಗಂ ಸಾಯುಧಂ ಸವಾಹನಂ ಸಶಕ್ತಾಪತ್ಯಪತ್ರ ಪರಿವಾರ ಸಮೇತಂ
ಓಂ ಬೃಹಸ್ಪತಿಂ ಸರ್ವಾಲಂಕಾರ ಭೂಷಿತಂ ದೇವತಾ
ಅಧಿದೇವತಾ ಪ್ರದೇವತಾ ಸಹಿತ ಸೂರ್ಯಗ್ರಹಸ್ಯ ಉತ್ತರ ದಿಗ್ಭಾಗೆ ದೀರ್ಘಚತುಷ್ಮಂಡಲ ಷಡಕರ್ಹನ್ಯಸೋಪರೆ ಭಗವಂತಮ ಓಂ ವಾಹ ಓಂ ವಾಹ ಓಂ ಸ್ವಾಹ ಓಂ ಭರ್ಭುವ ಸ್ವಾಹ.
ಉತ್ತರ
ಬೃಹಸ್ಪತಿಗ್ರಹಾವಾಹಯಾಮಿ, ಸ್ಥಾಪಯಾಮಿ, ಪೂಜಯಾಮಿ, ನಮಸ್ಕಾರಂ ಕರೋಮಿ. ಬೃಹಸ್ಪತಿಗ್ರಹ ದೋಷ ನಿವಾರಣಾರ್ಥಂ ಮನಸಾ ಪ್ರಾರ್ಥನಾ ಶಿರಸಾ ನಮಸ್ಕಾರಂ ಕರೋಮಿ.
ಹಾ, ಯಾರ ಪೂಜೆ ಆಯ್ತು? ಗುರು. ದಿಕ್ಕು ಉತ್ತರ, ಬಣ್ಣ ಹಳದಿ, ಮಂಡಲ
ಉತ್ತರ. ಹಳದಿ. ಹಳದಿ. ಚೌಕ.
ಚೌಕಿಲ್ರಿ ಅದು,
ಆಯತ. ಕಾಣಲ್ಲ ನಮಗೆ.
ಸ್ವಲ್ಪ ಉದ್ದ ಐತ್ ನೋಡ್ರಿ, ಇದು ಚೌಕ ಐತ್ ನೋಡ್ರಿ ಇಲ್ಲಿ.
ಆಯತ.
ಆಯ್ತಾ?
ಆಯತ.
ದೀರ್ಘ ಚತುರಸ್ರ ಮಂಡಲೆ. ಕಡ್ಲೆಕಾಳು ನಮ್ಮ ಭಾಷೆಯಲ್ಲಿ ಚಣಕ. ಈ ಕರೆಕ್ಟ್ ಹೇಳಿ ನೋಡಿ,
ಕನಕ ಅಂತ ಹೇಳಿ ಚೆನ್ನಾಗಿ
ಚಣಕ. ಕನಕ ಅಂದ್ರೆ ಬಂಗಾರ, ಮತ್ ಕಣಕ ಅಂದ್ರೆ ಹೋಳಿಗೆ ಹಿಟ್ಟು, ಚಣಕ ಅಂದ್ರೆ ಕಡ್ಲೆಕಾಳು.
ಹಾ.
ನೀವು ಚಣ ಮಸಾಲ ಅಂತಿರಲ್ಲ, ಚಣ ಮಸಾಲ ಅಂತ ಅಂದ್ರೆ ಅದು ಒಂದ್ ಒಂದ್ ಸಂಬಂಧ ಐತೆ. ಹಳದಿ ಅಂದ್ರೆ ಜ್ಞಾನದ ಸಂಕೇತ. ಈ ಬೆಂಗಳೂರಾಗೆಲ್ಲ ಸ್ಕೂಲ್ ಬಸ್ ಯಾವ ಕಲರ್ ಇದಾವ?
ಹಳದಿನ.
ಹುಬ್ಳಿ ಧಾರವಾಡದಾಗ ನೋಡ್ರಿ, ಅದು ಜ್ಞಾನದ ಸಂಕೇತ, ಅದಕ್ಕೆ ಹಳದಿ.
ಎಲ್ಲ ಎಲ್ಲಾ ಕಡೆ ಹಳದಿ.
ಆ ಗ- ಗ್ರಹ ಬಂಗಾರದ ವರ್ಣಕ್ಕಿದೆ ಅಂತೆ. ಹಾಗಾಗಿ ನಾವು ಅದನ್ನ ಆ ಕಲರ್ ಬಣ್ಣದ ಬಟ್ಟೆ, ಆ ಕಲರ್ ಕಲರ್ ಬಣ್ಣದ ಕಾಳುಗಳನ್ನ ಹಾಕ್ತೀವಿ. ಒಂದ್ ಕೆಲಸ ಸಂಬಂಧ ಅದು ಜ್ಞಾನದ ಸಂಕೇತ. ಹೇಳಿದ್ರ which planet is biggest planet in the planetary system ಅಂತ ಕೇಳಿದ್ರಂದ್ರೆ ಮಕ್ಕಳೆಲ್ಲ ಜುಪಿಟರ್ is biggest planet ಅಂತ.
ಹ್ಮ್.
ಬಿಗ್ಗೆಸ್ಟ್ ಅಂದ್ರೆ ಏನು? ದೊಡ್ಡ.
ದೊಡ್ಡದು.
ನಾವು ಮೊದ್ಲೇ ಹೇಳಿದ್ ನಿಮ್ಗಿಂತ ಮುಂಚೆ ಮುಂಚೆ ಹೇಳಿದ ನಮ್ಮ ಶಾಸ್ತ್ರ ಬೃಹಸ್ಪತಿ.
ಹ್ಮ್.
ಏನ್ ಬೃಹಸ್ಪತಿ ಅಂದ್ರೆ ಏನು?
ದೊಡ್ಡದು.
ದೊಡ್ಡ. ಬೃಹತ್ ಬೆಂಗಳೂರು ಅಂದ್ರೆ ನೀವು, ನಾವು ಬೃಹಸ್ಪತಿ ದೊಡ್ಡಕ್ಕಿದೆ ಅಂತ ನಮ್ಮ ಭಾಷೆ. ಭಾಷೆ ಅಷ್ಟೇ ವ್ಯತ್ಯಾಸ. ಆದ್ರೆ ಅದು ಋಷಿ ಮುನಿಗಳು ಯಾವ ಮಾರ್ಗದಿಂದ ಕಂಡು ಹಿಡಿದ್ರು ಗೊತ್ತಿಲ್ಲ, ಇದನ್ನ ನಮ್ಮ ಭಾಷೆಯಲ್ಲಿ ಹೇಳಿ ಹೋಗಿದಾರೆ ಅವರು ಬೃಹಸ್ಪತಿ ಅಂತ. ಆಯ್ತಾ? ಒಂದಕ್ಕೊಂದು ಸಂಬಂಧ. ಮತ್ತೆ ಬೃಹಸ್ಪತಿ ಅಂದ್ರೆ ತಿಳಿ ಹೇಳುವವ, ಮಾರ್ಗದರ್ಶಿ. ಕೆಲವೊಬ್ರು ಬುದ್ಧಿ ಹೇಳ್ಬೇಕಾದ್ರೆ ಯಾರಿಗಾರು ಹಂಗ ಅಂತಾರ ನೋಡ್ರಿ, ಏನಂತ?
ದೊಡ್ಡ ಮೇಧ.
ಹಾ, ದೊಡ್ಡ ಬೃಹಸ್ಪತಿ ನನಗೆ ಹೇಳಕ್ ಬಂದಾನೆ ಅಂತ ಅಂದ್ರೆ ಎಲ್ಲ ತಿಳ್ಕೊಂಡೆ ನೀನು ಅಂತ ಅರ್ಥ.
ವಾಶ್ರೂಮ್ ಹೋಗ್ಬೇಕಾ? ಹೋಗ್ತೀಯಾ?
ಅದಕ್ಕೆ ಹೇಳಿ ಹೇಳು.
ವಾಚ್ಮ್ಯಾನ್ ಎತ್ತಿ ತಿಳಿಸ್ರಿ ಅವನ್ನ.
ದೇವಗುರು ಬೃಹಸ್ಪತಿ ಅಂತ. ಗುರುವಿಂದ ಆಯ್ತು. ನೆಕ್ಸ್ಟ್ ಯಾರು ಕರೆನ? ಶುಕ್ರ. ಯಾರಿದ್ರಲ್ಲಿ ಶುಕ್ರ? ಇಲ್ಲ ಲಾಕ
ನಮಗೆ ಗೊತ್ತಿಲ್ಲ.
ನಿಮ್ಗೆ ಗೊತ್ತಿಲ್ಲ, ನಿಮ್ದು ಊರಲ್ಲ.
ಆ, ಈ ಸದ್ಯಕ್ಕೆ ಈ ಊರ
ಹಾ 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 ಇದು ಶುಕ್ರ.
ಧಾರವಾಡ ರೀ ನಮ್ದು.
ಹಾ ಶುಕ್ರ ಇದು.
ಹ್ಮ್
ನೀವೆಲ್ಲ ಮಾರ್ನಿಂಗ್ ಸ್ಟಾರ್ ಅಂತ ಕರೀತಿಲ್ಲ, ಬೆಳಗ್ಗೆ ಅರ್ಲಿ ಮಾರ್ನಿಂಗ್ ಒಂದು ನಕ್ಷತ್ರ ಹೊಳಿತಿರ್ತಾರಲ್ಲ, ಅದು ಶುಕ್ರ.
ಹ್ಮ್ ಶುಕ್ರ.
ಹಳ್ಳಿ ಒಳಗೆ ಬೆಳೆ ಚಿಕ್ಕ ಮುಡೆ ಹೇಳ್ರಿ ಅಂತಿರ್ತಾರೆ.
ಹೌದು.
ಅದು ಈ ದಿಕ್ಕಿಗೆ ಇರುತ್ತೆ, ಪೂರ್ವಕ್ಕೆ ಮತ್ತೆ ಬೇರೆ ಯಾವ ದಿಕ್ಕಲ್ಲಿ ಹುಡುಕ್ಬೇಡಿ.
ಹ್ಮ್ ಹ್ಮ್ ಹ್ಮ್
ಅದಕ್ಕೆ ಬೆಳಗ್ಗೆ ಬೆಳಗ್ಗೆ ಹೇಳ್ಬೇಕು ಅನ್ನೋದಕ್ಕೆ, ಬೇಗ ಹೇಳಬೇಕು ಅನ್ನೋದಕ್ಕೆ ಬೆಳ್ಳಿ ಚುಕ್ಕಿ ದರ್ಶನ ಆಗ್ಲಿ ಅಂತ ಬೇಗ ಹೇಳ್ರಿ ಅಂತ ಹೇಳೋದು. ಇವತ್ತು ನೋಡ್ರಿ, ನಮ್ಮ ಶಾಸ್ತ್ರ ಹೇಳ್ದಾಗ ಕೇಳಿಲ್ಲ ಜನ, ಬೇಗ ಹೇಳ್ರಿ ಅಂತ ಕೇಳಿಲ್ಲ. ಸಿಟಿಗಳಲ್ಲಿ ಮತ್ತೆ ಲೇಟ್ ಆಗಿ ಇವತ್ತು ಸಂಡೇ ಬಿಟ್ರೆ ಅದು ಮಲ್ಗಳಕ ಇರೋದಂತ ಹತ್ತು ಗಂಟೆಗೆ ಹೇಳಕತ್ಬಿಟ್ರಲ್ಲ. ಕಾಯಿಲೆಗಳು ಜಾಸ್ತಿ ಆದ್ಮೇಲೆ ಮತ್ತೆ ಡಾಕ್ಟರ್ ಹೇಳಕತ್ರು, ಸರ್ ನೀವೆಲ್ಲ ಹಿಂಗ್ ಮಾಡಿದ್ರೆ ಆಗಲ್ಲ, ನಮ್ಮ ಮೆಡಿಸಿನ್ ವರ್ಕ್ ಆಗ್ತಿಲ್ಲ, ಅರ್ಲಿ ಮಾರ್ನಿಂಗ್ ಬೇಗ ಒಂದ್ ಎರಡು ರೌಂಡ್ ಪಾರ್ಕ್ ಸುತ್ತಾಕ್ಬೇಕು ಹಂಗಂತ. ನಮ್ಮ ಶಾಸ್ತ್ರ ಅದನ್ನೇ ಹೇಳಿದ್, ಪಾರ್ಕ್ ಸುತ್ತಾಕೋದ್ ಬೇಡ, ಬೇಗ ಎದ್ಬಿಟ್ರೆ ಎಲ್ಲ ಕೆಲಸ ನೀವು ಮಾಡ್ಕೊಂಡ್ಬಿಡ್ರಿ ಅಂತ ತಿಳಿತಲ್ಲ. ಅದಕ್ಕೆ ಆದಷ್ಟು ನಿಮ್ ನಿಮ್ಮನೆ ಕಲ್ಸ್ಕೊಂಡು ನೀವು ಮಾಡ್ಕೊಡ್ರಿ, ಆರೋಗ್ಯ ಚೆನ್ನಾಗಿರ್ತೈತಿ. ಮತ್ ನೋಡಿಲ್ಲ ಆಗ್ಲಿ ನಾ ಹೇಳಿನಲ್ಲ, ನಿಜವಾಗ್ಲು ಇವಾಗ ಬೆಂಗಳೂರಲ್ಲಿ ಬಂದತ್ತಲ್ರಿ ಬಟ್ಟೆ ಒಗೆ ತರ ಇದು ಬಂದವು, ಮಿಷನ್ ಅಲ್ಲ, exercise yoga class machine ಅಲ್ರಿ,
Yoga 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 machine machine ಏ ಯೋಗ ಕ್ಲಾಸ್.
ಯೋಗ.
ಅದೇ ಯೋಗಾದ ಮಷಿನ್ ಅಂದೆ.
ಸುಮ್ನೆ ಹಿಂಗ್ ಮಾಡಿಸ್ತಾರೆ, ಹಿಂಗ ಹಿಂಗ್ ಮಾಡ್ತಾರೆ, ಹಿಂಗ್ ಮಾಡ್ತಾರ ಹಂಗೆ.
ಹಾ, ಅದೇ ವೈನಿ.
ಯೋಗ ಯೋಗ.
ಹ್ಮ್
ಹಾ, ಯೋಗದ ಮಷಿನ್ ಒಂದೇ.
ಹಂಗ ಹಂಗ ಆಗ್ಬೇಡ್ರಿ ನೀವು ಯಾರು. ಯಾಕಂದ್ರೆ ಫಿಸಿಕಲಿ ಫಿಟ್ನೆಸ್ ಬರ್ಬೇಕಂದ್ರೆ ಸ್ವಲ್ಪ ದೇಹ ದಂಡಿಸ್ಬೇಕು, ಸ್ವಲ್ಪ ಸಾಧ್ಯ ಆದಷ್ಟು ಮಟ್ಟಿಗೆ. ಹಾ ಹಂಗೆ ಶುಕ್ರಂದ ಆಹ್ವಾನ ಮಾಡ್ಕೊಳ್ಳೋಣ, ಪೂಜೆ ಮಾಡ್ಕೊಳ್ಳೋಣ.
ಓಂ ಶಕ್ರಂತೆ ಅನ್ನದ್ಯಜಿದಂತೆ ಅನ್ನದ್ಯಶರೋಪೇ ಹರಿದೋ ನಿವಾಸೇ ವಿಶ್ವಾಹಿಮಾಯ ಭದ್ರಾದೇ ವಾಸಿನ್ಹರಾತಿರಸ್ತೆ ಇಂದ್ರಾಣಿ ಮಾ ಸುನಾವಿಶೋ ಸುಪತ್ನೇ ಮಹಮಸ್ವಂ ನಯಸ್ಸ ಫಲಂಚನ ಶಿರಸಾ ಭರತೆ ಪದೇ ಇಂದ್ರಂ ವಾ ವಿಶ್ವತಸ್ಪರೆ ಹವಾಮಹೇ ಜನೇಭ್ಯಃ ಅಸ್ಮಾಕಮಸ್ತು ಕೇವಲಃ. ಓಂ ಶಕ್ರಂ ಸಾಂಗಂ ಸಾಯುಧಂ ಸವಾರಂ ಶಿರಕ್ತೆ ಪದ್ಯಪತ್ರ ಪರಿವಾರ ಸಮೇತಂ ಸವಾಲಂಕಾರಭೂಷಿತಂ ದೇವತಾ ದೇವತಾ ಸಹಿತ ಸೂರ್ಯಗ್ರಹಸ್ಯ ಪ್ರಾಗ್ದಿಗ್ಭಾಗೆ ಪಂಚಕೋಣಾಕಾರಮಂಡಲೆ ಭರ್ಭರಧಾನ್ಯ ಸೋಪರೆ ಭಗವಂತಂ. ಓಂ ಭೋಃ ಓಂ ಭವಃ ಓಂ ಸ್ವಾಹ ಓಂ ಭರ್ಭುವಃ.
ಓಂ ಸ್ವಾಹ.
ಶುಕ್ರಗ್ರಹ ಆವಾಹಯಾಮಿ ಸ್ಥಾಪಯಾಮಿ ಪೂಜಯಾಮಿ ನಮಸ್ಕಾರಾನ್ ಕರೋಮಿ.
ಸ್ಥಾಪಯಾಮಿ ಪೂಜಯಾಮಿ ನಮಸ್ಕಾರಂ ಕರೋಮಿ.
ಶುಕ್ರಗ್ರಹ ದೋಷ ನಿವಾರಣಾರ್ಥಂ ಮನಸಾ ಪ್ರಾರ್ಥನಾ ಶಿರಸಾ ನಮಸ್ಕಾರ.
ದೋಷನಿವಾರಣಾರ್ಥ ಮನಸಾ ಪ್ರಾರ್ಥನಾ ಶಿರಸಾ ನಮಸ್ಕಾರಂ ಕರೋಮಿ.
ಹಾ ಯಾರು ಪೂಜೆ ಆಯ್ತು? ಇದ್ಯಾರು?
ಮಂಗಳ.
ಈ ತೊಗರಿ ಕಾಳಿಗೆ ಏನ್ ಹೇಳಿದ್ವಿ? ಹಾ ಮರ್ತ್ ಬಿಟ್ರಲ್ಲ, ಇನ್ನು ಮುಂದೆ ಇಲ್ಲ.
ನೆನಪೇ ಇರೋದಿಲ್ಲ ಅವು.
ಅಡಕ. ಈ ಕಾಳಿಗೆ ಏನ್ ಹೇಳಿದ್ವಿ?
ದೇವ್ರು.
ಹ್ಮ್ ಹಾ, ನೆನ್ಪಿಟ್ಟಾರ. ನಾನು ಮರ್ಸಾಕ ಇಲ್ಲಿ ಕರ್ಕೊಂಡ್ ಬಂದಿದ್ದೆ, ಮತ್ತೆ ಅಲ್ಲಿ ಇಲ್ಲಿ ಕರ್ಕೊಂಡ್ ಬಂದೆ, ಆದ್ರೆ ಹೇಳಿದ್ರು
ಶಾಣ್ಯರ್ ಅದಾರ ಅವ್ರು.
ಇಡ್ಲಿ ನೀವ್ ಹೇಳಿದ್ದಲ್ಲ ಅದು ಇಡ್ಲಿ ಹೇಳಿದಂಗೆ ಇಡ್ಲಿ ಚೆನ್ನಾಗಿತ್ತಲ್ಲ, ಹಂಗಾಗಿ ಅದು ಹೇಳಿದ್ರು.
ರ್ಯಾಂಕ್ ಅದ್ರಿ ರ್ಯಾಂಕ್ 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 ಸ್ಟೂಡೆಂಟ್ ಅವ್ರು.
ಹಾ, ಶುಕ್ರ ಬಿಳಿ ಗ್ರಹ, ಬೆಳ್ಳಗಿದೆ ನೋಡಿ.
ಹ್ಮ್
ಮಂಡಲ
ನಿಮ್ಮ ಅಮ್ಮ ಹೊರಗದಾರ ನೋಡು.
ಪಂಚ ಪಂಚಕೋನಾಕಾರ ಮಂಡಲ ಬರ್ಬರ ಧಾನ್ಯ ಅಂತ ಕರ್ತೀವಿ. ಈ ಗ್ರಹಗಳಿಗೆ ಒಂದೊಂದು ಸಂಬಂಧಪಟ್ಟಂಗ ನಾವು ಮಂತ್ರದ ಮುಖಾಂತರ ಆಹ್ವಾನ ಮಾಡಿ ಪೂಜೆ ಮಾಡ್ತೀವಿ. ಸರ್, ನೀವು ಇವರೆಲ್ಲ ಕರೆದಿರಲ್ಲ ಮನೆ ಪೂಜೆಗೆ, ಹೆಂಗ್ ಇನ್ವೈಟ್ ಮಾಡಿದ್ರಿ? ಫೋನ್ ಮಾಡಿ
ಹ್ಮ್
ಫೋನ್ ಮಾಡಿ ಮಾಡಿದೆ.
ಸಹ ಕುಟುಂಬ ಸಮೇತ ಬನ್ನಿ.
ಹಂಗ ಕರೆದ್ರ?
ಹ್ಮ್
ಮತ್ ಕೆಲವೊಬ್ರು ಒಬ್ಬೊಬ್ಬರೇ ಬಂದಾರಲ್ಲ ಇವರೆಲ್ಲ.
ಇಲ್ಲ, ಕರ್ಕೊಂಡು ಬಂದಾರೆ, ನಾವು ಕರ್ದಿರೋದು ಹಂಗೆ, ಸಹ ಕುಟುಂಬ ಸಮೇತ ಬನ್ನಿ ಅಂತ ಈಗ.
ಹಾ, ಹೌದಾ? ಓ,
ಆ?
ಅಟ್ಲೀಸ್ಟ್
ಯಾವಾಗ ಹೇಳಿದೆ?
ಅಂದ್ರೆ ಪದ್ಧತಿ ಹಂಗೆ ಇರೋದು.
ಏ, ಮತ್ತೆಲ್ಲಾರು ಬಂದಿರ ನೀವು?
ಹ್ಮ್.
ಇಲ್ಲ, ಸಹ ಕುಟುಂಬ ಸಮೇತ ಬರ್ರಿ ಅಂತ.
ಅಲ್ಲ, ನಾವು ಮಂತ್ರದಲ್ಲಿ ಹಂಗೆ ಕರಿತೀವಿ. ಕರಿಯೋ ಪ್ರೊಸೀಜರ್ ಏನಪ್ಪಾ ಅಂದ್ರ ವಿತ್ ವಿತ್ ಫ್ಯಾಮಿಲಿ ಎಲ್ಲ ಬನ್ರಿ ಅಂತ ಕರಿಬೇಕು.
ಅಲ್ರಿ, ನಾವ್ ಇನ್ವಿಟೇಷನ್ ಹಂಗ ಕೊಟ್ಟೇವೆ.
ಪದ್ಧತಿ ಇರೋದೇ ಹಂಗ.
ಒಂದೊಂದ್ ಇಲ್ಲ ಕುಡಿ ಹೋಗಾಕ.
ನಾವು ಮಂತ್ರದಲ್ಲಿ ಮಂತ್ರದಲ್ಲಿ ಏನ್ ಕರಿತೀವಿ ಅದೇ ರೀತಿ ಕರಿತಾ ಇದೀವಿ ನಾವು. ನಿಮಗೆ ನೆನಪು ಉಳಿತಿದ್ಯಾ? ಇಲ್ಲಲ್ಲ, ಇಲ್ಲ. ನಾವು ವಿತ್ ಫ್ಯಾಮಿಲಿ ಕರಿತಾ ಇದೀವಿ ಇವನ್ನೆಲ್ಲವನು. ನಿಮ್ಗೆ ಮಂತ್ರ ಹೇಳ್ತಲ್ಲ ಗೊತ್ತಾಗಲ್ಲ. ಈ ಉದಾಹರಣೆ ಶುಕ್ರನ್ ಮಂತ್ರ ಹೇಳಿ ಇನ್ನೊಂದ್ಸರಿ ಹೇಳ್ತೀನಿ, ಹೆಂಗ್ ಕರಿ ಅವ್ರನ್ನ ಯಾವ ತರ ಇನ್ವೈಟ್ ಮಾಡ್ತೀವಿ ಅನ್ನೋದ. ಭದ್ರಾದೇವೋ ಶನ್ನಿಹರಾತಿರಸ್ತು ಇಂದ್ರಾಣಿ ಮಾ ಸುನಾರಿಸೋ ಸುಪತ್ನಿ ಮಹಮಸ್ರವಂ ನಯ್ಯಸ ಅಪರಂಜನ ಜರಸಾಮರತೆ ಪತಿಃ ಯಂದ್ರಂ ವಾ ವಿಶ್ವತಸ್ಪರಿ ಹವಾಮಹೇಭ್ಯ ಜನಭ್ಯಃ ಅಸ್ಮಾಕಮಸ್ತು ಕೇವಲಃ. ಇದು ಶುಕ್ರ ಮಂತ್ರ. ಅದಾದ್ಮೇಲೆ ಯಾವ ರೀತಿ ಇನ್ವೈಟ್ ಮಾಡ್ತಾರೆ ನೋಡ್ರಿ. ಓಂ ಶುಕ್ರಂ ಸಾಂಗಂ ಸಾಯುಧಂ ಸವಾಹನಂ. ನಿಮ್ದು ಯಾವ ಗಾಡಿ ಇದೆ, ಬೈಕು, ಟ್ರೈನು, ಸ್ಕೂಟಿ, ಸವಾಹನ ಅಥವಾ ಪ್ಲೇನು, ಆಟೋ ಯಾವ್ದೋ, ಸವಾಹನಂ ಸಶಕ್ತಿ ಪತ್ನಿ ಪುತ್ರ ಪರಿವಾರ ಸಮೇತಂ. ಹೆಂಗ್ ಬರ್ಬೇಕಂತ ಹೇಳಿ ನೋಡಿ ನಾವು. ಫುಲ್ ಫ್ಯಾಮಿಲಿ, ವಿತ್ ಫ್ಯಾಮಿಲಿ, ಸರ್ವಾಲಂಕಾರ ಭೂಷಿತಂ, ಹಾ, ಅಲಂಕಾರಿತವಾಗಿ, ಅಧಿದೇವತಾ ಪ್ರತಿದೇವತಾ ಸಹಿತ ಅಂದ್ವಿ ನಾವು.
ಹ್ಮ್ ಹ್ಮ್ ಹ್ಮ್
ಮತ್ತೆ ದೇವರುಗಳಿಗೆ ಮತ್ತೆ ಉಪದೇವರುಗಳು ಅಂತ ಇರ್ತವೆ.
ಹ್ಮ್ ಹ್ಮ್
ಹಂಗ ಗ್ರಹಗಳಿಗೆ ಮತ್ತೇನಿದೆ, ಉಪಗ್ರಹಗಳಂತಿದೆ. ಹಂಗ ನಿಮಗೂ ಇರ್ತಾವ ಉಪಗ್ರಹಗಳು. ಇದಾವ ಇದಾವ ನಿಮಗೆ ಉಪಗ್ರಹಗಳು?
ಹ್ಮ್
ಇಲ್ಲ. ಬ್ಯಾಗ್ ಪಾಗ್ ಹಿಡ್ಕೊಳ್ಳೋರು ಯಾರು ಇದ್ರೆ, P A, security guard, driver ಇದ್ರೆ ಅವರು ಉಪಗ್ರಹಗಳಿದ್ದಾಗ ನಮ್ ಕೆಳ ಕೆಲಸ ಮಾಡೋದಂತವ್ರು.
ಹ್ಮ್ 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 ಹ್ಮ್
ಅಧಿದೇವತಾ ಪ್ರತಿದೇವತಾ ಸಹಿತ ಸೂರ್ಯಗ್ರಹಸ್ಯ ಪ್ರಾಗ್ದಿಗ್ಭಾಗೆ ಅಂದ್ರೆ ಪೂರ್ವ ದಿಕ್ಕು, ಪಂಚಕೋಣಾಕಾರ ಮಂಡಲ ಬರ್ಬರ ಧಾನ್ಯ ಸೋಪರೇ ಭಗವಂತಂ.
ಬರ್ಬರದಾನೆ.
ನಾವೇನ್ ಹೇಳಿದ್ವಿ? ಸೂರ್ಯನಿಂದ ಪೂರ್ವ ದಿಕ್ಕಿನಲ್ಲಿ ಬರ್ಬರ ಧಾನ್ಯ ಪಂಚಕೋಣಾಕಾರ ಮಂಡಲವಾಗಿರ್ತಕ್ಕಂತಹ ಶುಕ್ರದೇವನೇ, ನೀನು ನಿನ್ನ ವಾಹನ, ನಿನ್ನ ಪತ್ನಿ ಪುತ್ರ ಪರಿವಾರ ಸಮೇತನಾಗಿ, ಅಧಿದೇವತಾ ಪ್ರತಿದೇವತಾ ಸಮೇತನಾಗಿ, ಸರ್ವಾಲಂಕಾರ ಭೂಷಿತನಾಗಿ ಆಗಮಿಸಿ ನಮ್ಮ ಪೂಜೆಯನ್ನು ಸ್ವೀಕಾರ ಮಾಡಿ ನಿನ್ನ ಪ್ರಭಾವ ನಮ್ಮ ಮೇಲೆ ಕೆಟ್ಟದಾಗಿದ್ದರೆ ದಯವಿಟ್ಟು ನಿವಾರಣೆ ಮಾಡಪ್ಪ ಅನ್ನೋದನ್ನ ಮಂತ್ರದಲ್ಲಿ ಹೇಳ್ತೀವಿ. ಅರ್ಥ ಆಯ್ತಲ್ಲ?
ಪೂಜೆ ಮಾಡಾಕತ್ತದ ಅಮ್ಮ.
ನಾವ್ ಹಂಗ್ ಕರೀಲಿಲ್ರಿ ಈಗ ಅವ್ರನ್ನ, ನಾನ ಹೋಗಿ
ಶುಕ್ರ ಹ್ಮ್
ಇಲ್ಲ, ಅಲ್ಲಿ ಕಪಾಟ್ನ್ಯಾಗ ಇಲ್ಲ.
ಕರ್ಕೊಂಡು ಬಂದೇನಿ ಅವ್ರನ್ನ.
ಹೌದಾ? ಬಾಳ್ ಚಲೋ, ಬಾಳ್ ಚಲೋ.
ಕೇಳ್ರಿ ಬೇಕಾರ.
ಅವರ ಬಂದು ಕರ್ಕೊಂಡ್ ಬಂದರು.
ರಂಜಿತಾ, ಯಾಕೆ ನಿಮ್ನೆಲ್ಲ ನಾ ಕರ್ಕೊಂಡ್ ಇಲ್ಲ, ನಾನ್ ಕರ್ಕೊಂಡ್ ಹೋಗ್ಲಿಲ್ಲ ಅಷ್ಟ್ರನ್ನ.
ಯಾರು ಕರ್ಕೊಂಡ್
ಹಾ ಬಾಳ ಚಲೋ.
ನಾಲ್ಕು ಗಂಟೆಗೆ ಎಬ್ಬಿಸ್ಕೊಂಡು ಕರ್ಕೊಂಡ್ ಬಂದೆ. ಗಾಡಿ ಪೆಟ್ರೋಲ್ ಹಾಕಿಸ್ಕೊಂಡು ತಿಂಡಿ ತಿನ್ನಿಸ್ಕೊಂಡು.
ಹಾ ಹಾ
ಬಂಗಾರ ರೇಟ್ ಹೆಚ್ಚಿಗೆ ಆಗಿರ್ಬೇಕ, ಬಂಗಾರ ರೇಟ್ ಹೆಚ್ಚಿಗೆ ಆಗಿರ್ಬೇಕು, ಬೇಡಪ್ಪ ನಾವ ಹಿಡ್ಕೊಂಡು ಅಂದ.
ಹಾ ಶುಕ್ರಂದ ಆಯ್ತು. ನೆಕ್ಸ್ಟ್ ಯಾರನ್ನ ಕರೆಯೋಣ? ಯಾರು ಇದ್ರಲ್ಲಿ?
ಇದು ಎಳ್ಳು ಎಳ್ಳು
ಎಳ್ಳು ಎಳ್ಳು ಬ್ಲ್ಯಾಕ್ ಕಲರ್.
ಇದು ಬಾಳ ಜನಕ್ಕೆ ಗೊತ್ತೈತ್ರ ಅದು.
ಅದ್ರ ಪ್ರಭಾವ ಅದನ್ನ ಪೂಜೆ ಎಲ್ಲಾರು ಮಾಡ್ತಾರ, ಬ್ಯಾಡ ಅಂದ್ರೆ ಬರೋದು ಅದಾರ ಅಲ್ಲಿ.
ಅದು ಗೊತ್ತೈತಿ. ಹಂಗಿರ್ತೈತಲ್ಲ.
ಹಾ ಹಾ ಆವನೆ ಮಾಡ್ಕೊಡ್ರಿ.
ಕೊಡೋರು.
ಓಂ ಶಮಗ್ನೇ ಸೂರ್ಯಃ ಶಂ ವಾತೋ ವಾತಃ ಪವಿತಾಃ
ಮಗ್ನಿರಗ್ನವಿಸ್ಕರಚ್ಚನ್ನಸ್ತವದ ಸೂರ್ಯಃ ತೋ ವಾತಃ ಪಶ್ರಿತಃ ಶನ್ನೋ ದೇವೇರಭಿಷ್ಟಯಾಪೋ ಭವಂತ ವೇತಯೇ ಶನ್ನೋ ರವಿಸ್ರವಂತನಃ ಪ್ರಜಾಪತೇನ ತ್ವಾ ಜೇತಾನಿನೋ ವಿಶ್ವಾ ಜಾತಾನಿ ಯತ್ಕಾಮಾಸ್ತೆ ಜೋಮಸ್ತನ್ಮಸ್ತು ವೈಕುಂ ಶಮ್ಯಪದೇರರೇಣಾಗುಂ ಪ್ರಸ್ತರಮಾಯ ಶಿಲಾಂಗಿರೋಭಿಃ ಪಿತೃಭಿः ಸಂವೇದಾನಃ
ಶನ್ನೋ ರವಿಸ್ರವಂತನಃ ಪ್ರಜಾಪತೇನ ತ್ವಾ ವಿಶ್ವಾ ಜಾತಾನೇ ಪರಿತಾಪೋ ವಾ ಮಾತೆ ಜೋಮಸ್ತನ್ಮಾಸ್ತ್ವಯಂ ಶರ್ಮದಯರೇಣಾಗ್ವಂ ಇಮ ಮಮ ಪ್ರಸ್ತರಮಾಯುಷಂ ಆತ್ವಾ ಮಂತ್ರ ಕವಿಶಸ್ತ್ರ ತ್ವೇನ ರಾಜನ್ನ ವಿಶಾಮಾನಯ ಸ್ವಾಹ.
ರಾಜನ್ನ ವಿಶಾಮಾನಯ ಓಂ ಶನೈಶ್ವರಂ
ಓಂ ಶನೈಶ್ಚರಂ ಸಾಂಗಂ ಸಾಯುಧಂ ಸವಾಹನಂ ಶಕ್ತಿ
ಅಲಂಕಾರಪೂಜಿತಂ ಅಧಿದೇವತಾ ದೇವತಾ ಸಹಿತ ಭಾಗೆ ಧನುರಾಕಾರ ತಿಲಧಾನ್ಯ ಗೋಪುರೇ ಭಗವಂತಂ
ಮೇ ಭಾಗೆ ಧನುರಾಕಾರಮಂಡಲೆ ಸ್ವಾಹ. ಓಂ
ಫೋನ್
ಓಂ ಭೂರ್ಭುವಃ ಸ್ವಃ
ಭೂರ್ಭುವಃ ಸ್ವಾಹ.
ಬೇಕಂದ್ರೆ ಮ್ಯಾಗ ಇಡ್ಬೇಕಂತ.
ಶನೈಶ್ವರಗ್ರಹಾವಾಹಯಾಮಿ
ಸ್ನಾಪಯಾಮಿ ಪೂಜಯಾಮಿ ನಮಸ್ಕಾರಂ ಕರೋಮಿ. ಶನೇಶ್ವರ ಗ್ರಹ ದೋಷ ನಿವಾರಣಾರ್ಥಂ ಮನಸಾ ಪ್ರಾರ್ಥನಾ ಶಿರಸಾ ನಮಸ್ಕಾರಂ ಕರೋಮಿ.
ಪ್ರಾರ್ಥನಾ ಶಿರಸಾ ನಮಸ್ಕಾರಾಂ ಕರೋ. ನೀಲಾಂಜನ ಸಮಾಭಾಸಂ ರವಿಪುತ್ರಂ ಯಮಾಗ್ರಜಂ ಛಾಯಾಮಾರ್ತಾಂಡ ಸಂಭೂತಂ ತಂ ನಮಾಮಿ ಶನೈಶ್ವರಂ.
ಮಾತಾಡ ಸಂಭೂತಂ ತನ್ನಮಾಮಿ ಶನೈಶ್ಚರಂ.
ಶನೈಶ್ವರ ಗ್ರಹ ಆವಾಹಯಾಮಿ ಸ್ಥಾಪಯಾಮಿ ಪೂಜಯಾಮಿ ನಮಸ್ಕಾರಾಂ ಕರೋಮಿ.
ಸ್ಥಾಪಯಾಮಿ ಪೂಜಯಾಮಿ ನಮಸ್ಕಾರಂ ಕರೋಮಿ.
ಯಾರು ಪೂಜೆ ಆಯ್ತು?
ಶನಿ.
ಎಲ್ಲಿ? ಪಶ್ಚಿಮ. ಕಪ್ಪು, ಕಪ್ಪು ಬಣ್ಣ, ನೀಲ ಬಣ್ಣ ಎಲ್ಲ ಅವನಿಗೆ ಸಂಬಂಧಪಟ್ಟದ್ದು. ಮಂಡಲ ಧನುಸಾಕ ಧನುರಾಕಾರ ಮಂಡಲ.
ಧನಸ್ಸು.
ಧಾನ್ಯ ತಿಲ ಅಂದ್ರೆ ಎಳ್ಳು.
ತಿಲ. ಎಳ್ಳು.
ಒಂದಕ್ಕೊಂದು ಸಂಬಂಧಗಳು. ಸೂರ್ಯನ ಮಗನೇ ಅವನು.
ಹ್ಮ್.
ಯಾರು?
ಶನಿ.
ಸೂರ್ಯನ ಶತ್ರುನು ಅವನೇ.
ಹ್ಮ್ ಹ್ಮ್.
ಯಾರು?
ಶನಿ.
ಬಹಳ ಬದ್ಧ ವೈರಿಗಳು ಅವರು.
ಹ್ಮ್.
ಸಂಬಂಧದಲ್ಲಿ ತಂದೆ ಮಕ್ಕಳು, ಆದ್ರೆ ಬದ್ಧ ವೈರಿಗಳು.
ಹ್ಮ್.
ಹಂಗೆ ಇದು ಕಾರಣಗಳು ಏನಂದ್ರೆ ನೋಡ್ರಿ, ಈಗ ನಾವೆಲ್ಲರೂ ನೀವೆಲ್ಲ ಏನೆಲ್ಲ ಏನಾಗ್ಬೇಕು, ನೀವೆಲ್ಲರೂ ಸಂಬಂಧಿಗಳು.
ಸಂಬಂಧಿಕರು. ಹ್ಮ್.
ಏನ್ ಹಂಚ್ಕೊಂಡು ಹುಟ್ಟಿದ್ರಿ?
ರಕ್ತ ಸಂಬಂಧ.
ಬ್ಲಡ್ ರಿಲೇಶನ್ಶಿಪ್ ಅಂತ ಕರಿತೀವಿ. ನೋಡ್ರಿ, ಒಂದೇ ತರ ಯಾರು ಕಾಣ್ತಾ ಇಲ್ಲ ನನಗೆ, ಎಲ್ಲರೂ ಡಿಫ್ರೆಂಟ್ ಆಗಿ ಕಾಣ್ತಿದ್ದಾರೆ.
ಹ್ಮ್.
ರೂಪಗಳು ಬೇರೆ, ಸ್ವಭಾವ ಬೇರೆ, ಗುಣಗಳು ಬೇರೆ, ತಿನ್ನೋದು ಬೇರೆ, ಎಲ್ಲದೂ ಬೇರೆ ಬೇರೆ. ಯಾಕೆ ಹಿಂಗ ಆಗ್ತೈತಿ ಅಂದ್ರೆ ನಮ್ಮ ಶಾಸ್ತ್ರ ಹೇಳುತ್ತೆ ಸರ್, ಒಂಬತ್ತು ಗ್ರಹಗಳ ಸ್ವಭಾವ ರೂಪ ಗುಣಗಳನ್ನು ಹಂಚಿಕೊಂಡು ನಾವು ನೀವು ತಾಯಿ ಗರ್ಭದಲ್ಲಿ ಒಂಬತ್ತು ತಿಂಗಳಿದ್ದು ಜನಿಸ್ಬೇಕು ಅಂತ.
ಬಾ.
ಹೌದಲ್ರಿ?
ಹ್ಮ್.
ಹಂಗ ಒಂದೊಂದು ಗ್ರಹದ ಪ್ರಭಾವ. ಒಬ್ಬನು ಸೂರ್ಯನ ಪ್ರಭಾವದಂಗೆ ಇರ್ತಾನೆ. ಅವ್ನು ಹುಟ್ಟಿದ ಸೂರ್ಯನ ಪ್ರಭಾವದಿಂದ ಅಂದ್ರೆ ಅವನು ಯಾವತ್ತೂ ಹಾಗೆ ಇರ್ತಾನೆ. ಹೇಗೆ?
ಕೋಪ ಜಾಸ್ತಿ, ಸಿಡಿಮಡಿ ಜಾಸ್ತಿ, ಲೀಡರ್ಶಿಪ್ ಜಾಸ್ತಿ, ನಾ ಹೇಳ್ದಂಗೆ ಕೇಳ್ಬೇಕು ಅನ್ನೋ ವಾದ ಜಾಸ್ತಿ. ಹಾ, ಫುಡ್ ಸ್ಟೈಲ್ ಆಗ್ಲಿ, ಮಾತಾಡೋದಾಗ್ಲಿ ಎಲ್ಲದೂ ಅವನ ತರನೇ ಇರುತ್ತೆ. ಇನ್ನೊಬ್ಬನ ಚಂದ್ರನ್ ತರ ಇರುತ್ತೆ, ಸಮಾಧಾನ, ಎಲ್ಲದಕ್ಕೂ ಸಮಾಧಾನ ಗುಣ ಇರುತ್ತೆ ಅವ್ರ ಚಂದ್ರನ್ ಪ್ರಭಾವ ಅಂತ. ಹಂಗೆ ಈ ಶನಿ ಯಾರಪ್ಪ ಅಂದ್ರೆ ಭಾರಿ ಮೊಂಡ ಹಠ. ಕೆಲವೊಬ್ರು ಏನಾರು ಟಾರ್ಚರ್ ಕೊಟ್ರೆ ಹಂಗ ಅಂತಿರ್ತಾರೆ ನೋಡ್ರಿ, ಏನ್ ಶನಿ ಕಾಡ್ದಂಗ್ ಕಾಡ್ತೀನಿ ನೀನು ಅಂತಿರ್ತಾರೆ.
ಹ್ಮ್
ನವಗ್ರಹಗಳಲ್ಲಿ ವೀರ ಯಾರಂದ್ರೆ ಅವನೇ, ಯಾರನ್ನು ಬಿಡೋದಿಲ್ಲ ಅವನು.
ಹ್ಮ್ ಹ್ಮ್
ಯಾರನ್ನು ಬಿಡಲ್ಲ ಅನ್ನೋ ಸೂಚನೆಗೆ ಅವ್ನು ತಗೊಂಡಿರೋದು ಧನುಸ್ಸು. ನೋಡ್ರಿ, ಬೆಂಡ್ ಆಗಿರೋ ಆಯುಧ ಅಂತ ನಾವು ಹಿಂಗ್ ಬೆಂಡ್ ಆಗಿದೆ ಆಯುಧ. ನೀವ್ ಎಂದೂ ಬೆಂಡ್ ಆಗದೆ ಇದ್ರೆ ನಿಮ್ಮನ್ನ ಬೆಂಡ್ ಮಾಡ್ಸೋನೇ ನಾನು ಅಂತ. ಯಾರು? ಅದಕ್ಕೆ ಅವ್ನು ಬಾಗಿದ ಆಯುಧ ಅಂತ ತಗೊಂಡ ಹೇಳ್ತಾ. ಒಂದೊಂದಕ್ಕ ನಮ್ಮ ಶಾಸ್ತ್ರದಲ್ಲಿ ಒಂದೊಂದು ಉಲ್ಲೇಖ ಇದೆ. ಒಂದೊಂದು ದೇವರಿಗೂ ಒಂದೊಂದು ಹೂವುಗಳು, ಪತ್ರಿಗಳು, ಆಯುಧಗಳು ಅಂತ ಇದಾವೆ. ನೆನಪಿದಾವಲ್ಲ? ಹ್ಮ್ ನೋಡ್ರಿ, ಶಿವನ ಆಯುಧ ತ್ರಿಶೂಲ.
ತ್ರಿಶೂಲ.
ಹಂಗ ಗಣೇಶನ ಆಯುಧ ನೆನ್ಪಿಟ್ರಿ ಅಂಕುಶ. ಹಂಗ ಈ ಶನಿ ಆಯುಧ ಇದೆ ಧನುಸ್ಸು ಅಂತ. ಹೂಗಳಲ್ಲಿ ವಿಶೇಷವಾಗಿ ಅವನಿಗೆ ನೀಲವರ್ಣದ ಹೂಗಳು, ಕಪ್ಪು ಹೂಗಳು ಅಂದ್ರೆ ಅವನಿಗೆ ಇಷ್ಟ. ಸೂರ್ಯನಿಗೆ ಕೇಸರಿ, ಚಂದ್ರನಿಗೆ ಬಿಳಿ ಹೂಗಳು, ಮಳನಿಗೆ ಕೆಂಪು ಹೂಗಳು, ಹಿಂಗೆಲ್ಲ ಇರ್ತದಲ್ಲ, ಹಂಗ ಒಂದೊಂದು ಬಣ್ಣಗಳೂ ಇಷ್ಟ. ಈಗ ನಿಮಗೂ ಯಾರಿಗಾರು ಏನಾಗಿರ್ತತೆ, ಇಂಥದ ಕಲರ್ ಬೇಕು ನನಗೆ, ಯಾವುದು ಸೀರೆನೋ ಡ್ರೆಸ್ಸೋ ಬಳೆನೋ ಏನೋ ಬೇರೆ ನಿಮಗೆ ಅದು ಇಷ್ಟ ಆಗಲ್ಲ. ಹಂಗೆ ಹಂಗ ಆ ಗ್ರಹಗಳು ನಿಮ್ಗೆ ಏನ್ ಮಾಡ್ತೈತಿ, ಮೋಟಿವ್ ಮಾಡ್ತೈತಿ, ಇಂಥದೇ ಆಗ್ಬೇಕು. ಹಂಗೆ ಅದಕ್ಕೆ ನಾವೆಲ್ಲರೂ ಒಂಬತ್ತುಗಳ ಪ್ರಭಾವ ಹಂಚ್ಕೊಂಡು ಹುಟ್ಟಿವಿ ಅಂದ್ರೆ ನಾವೇ ಇವು ಗ್ರಹಗಳಿದ್ದಂಗೆ, ಒಂದು ರೂಪ ಬೇರೆ, ಸ್ವಭಾವ ಬೇರೆ.
ಹ್ಮ್
ಹಂಗೆ ಪರಮಶತ್ರು ಶನಿಗೆ ಸೂರ್ಯ ಮತ್ತು ಯಾರ ಮಗ?
ಛಾಯಾದೇವಿ.
ಛಾಯಾದೇವಿ ಮಗ. ತಿಳಿತ್ರಿ? ಇವನು ಯಮನಿಗೆ ಅಣ್ಣನೂ ಕೂಡ ಹೌದು. ಯಾರು?
ಹ್ಮ್ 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 ಶನಿದೇವ.
ಶನಿದೇವ. ಅದಕ್ಕೆ ಯಮಾಗ್ರಜಂ ಅಂತ ಕರಿತೇವೆ, ಯಮನ ಅಣ್ಣ ಅಂತ ಕರಿತೇವೆ. ಅದಕ್ಕೆ ಜಗತ್ತಿನೊಳಗೆ ಬಹಳ ಜನ ಬಹಳ ಜನ ದೇವ್ರ ಮೊರೆ ಹೋಗೋದು ಯಾವಾಗಂದ್ರೆ ಇವ್ರ ಪ್ರಭಾವ ಸ್ಟಾರ್ಟ್ ಆದಾಗ.
ಹ್ಮ್ ಶನಿದೇವ.
ಶನಿ ಮತ್ತು ಅವ್ರ ಬ್ರದರ್ ಯಾರು? ಯಮಧರ್ಮ.
ಹ್ಮ್
ಯಮಧರ್ಮ.
ಅವ್ರಿಬ್ರು ಅಂದ್ರೆ ಜಗತ್ತಿನ ಎಲ್ಲರೂ ಹೆದರ್ತಾರೆ.
ಹ್ಮ್
ಹ್ಮ್ ಅವ್ರ ಡ್ಯೂಟಿನ ಆದ್ರಿ.
ಹ್ಮ್
ಹ್ಮ್ ಹಂಗೆ ಇವನು ಕಾಡ್ತಾನ, ಏನೆಲ್ಲ ಕಾಡ್ತಾನ, ಸಾಯಿಸೋದಿಲ್ಲ.
ಹ್ಮ್ ಹ್ಮ್
ಅವ್ರ ಬ್ರದರ್ ಡ್ಯೂಟಿ ಅದೇ, ಕರ್ಕೊಂಡು ಹೋಗೋದೇ ಅವನು.
ಹಾ.
ಅದು ಇರ ಇರೋವರೆಗೂ ಸಾಯ್ಸೋದು ಇವ್ರು, ಸತ್ ಮೇಲೆ ಸಾಯ್ಸೋದು ಅವ್ರು.
ಹಾ, ಅವ್ರು ಇರೋವರೆಗೂ ಸಾಯಿಸ್ತಿರ್ತಾನ.
ಹ್ಮ್
ಬದುಕೋದ ಬೇಡಪ್ಪ ಅಂತ ಅನ್ಸ್ತಿರ್ತತಿ, ಅಷ್ಟು ಟಾರ್ಚರ್ ಕೊಡ್ತಾನ.
ಹ್ಮ್
ಬ್ಯಾಡ ಆದ್ರೆ ಬೇಕಾದ್ರೆ ಏನೆಲ್ಲ ಹೊರ ಕೊಡೋಕೂ ಯೋಗ್ಯ ಅವನು ಅಂತವನು.
ಹ್ಮ್ ಹ್ಮ್ ಶನಿದೇವ.
ಯಾರು? ಶನಿದೇವ.
ಹ್ಮ್
ಕೆಲವೊಬ್ರು ಅಂತಿರ್ತಾರೆ ನೋಡ್ರಿ, ನಾನು ಬಾಳ್ ನಾನ್ ಬೇಕಾದ ಮನುಷ್ಯ, ನಾನ್
ಎಷ್ಟು ಅಡ್ಡಾಡ್ತೀಯ ಅಪ್ಪಿ
ಅವ್ರು ಎದ್ದ
ಬೇಕಾಯ್ತು ಅಂದ್ರೆ
ನೀನು?
ಬಿಟ್ರು ಅವ್ರು.
ಹಾ, ಅದ ಎಷ್ಟು ಅಡ್ಡಾಡ್ತಾನ ನೋಡು.
ಏನೆಲ್ಲ ಕೊಡ್ತೀನಿ, ಜೀವಕ್ಕೆ ಜೀವ ಕೊಡ್ತೀನಿ ಅಂತಾರೆ. ಅಂದ್ರೆ ಅವನ್ ಅವನ ಸ್ವಭಾವ ಇದು. ಶನಿದಾಯ್ತು. ನೆಕ್ಸ್ಟ್ ಯಾರನ್ನ ಕರೆಯೋಣ? ಯಾರು?
ರಾಹು ಕೇತು.
ಇಲ್ಲ ಅದಾರಲ್ಲ ಭೂಮ್ರಮಣ.
ಇದಲ್ಲ. ಹಾ, ಇದು ರಾಹು. ಎಷ್ಟನೇ ಗ್ರಹ ಇದು?
ಎಷ್ಟಾದ್ರು?
ಎಂಟನೇ ಗ್ರಹ, ಅಷ್ಟಮ್ ಗ್ರಹ ಅಂತ ಕರಿತೀವಿ. ಬಾಂಜಾಷ್ಟಮ್ ಗ್ರಹ ಅಂತಾರೆ ಇಲ್ಲಿ ಉತ್ತರ ಭಾರತದಲ್ಲಿ. ಬಾಂಜ ಅಂದ್ರೆ ಅಳಿಯ, ಅಳಿಯ ದೇವ್ರ ಅಷ್ಟಮ್ ಗ್ರಹ ಇದ್ದಂತೆ ಇದ್ದಂಗಂತ.
ಹ್ಮ್ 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 ಅಮ್ಮ ಅತ್ತೆ ಮನೆಗೆ.
ಯಾರಿಗೆ? ಅತ್ತಿ ಮನೆಗೆ, ಅತ್ತೆ ಮಾವರ ಮನೆಗೆ.
ಹ್ಮ್ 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 ಹ್ಮ್.
ಅಂದ್ರೆ ಸ್ವಲ್ಪ ಅವಾಗ ಅವಾಗ
ರಾಹು ಬಂದಂಗೆ ಬಂದ್ರದು.
ಗ್ರಹಣ ಮಾಡ್ತಿರ್ತಾನೆ ಅವಾಗ ಅವಾಗ. ಗ್ರಹಣ ಅಂದ್ರೆ ಮನಸ್ಸಿಗೆ ಬೇಜಾರು ಮಾಡಿಸ್ತಿರ್ತಾರ. ಅದಕ್ಕೆ ರಾಹು ಇದ್ದಂಗೆ ಇರೋದಕ್ಕೆ ಅಳಿಯ ಅಷ್ಟಮ್ ಗ್ರಹಪ್ಪ. ಹಂಗ ಸ್ವಲ್ಪ ಅವ್ನು ಅವಾಗ ಅವಾಗ ಶಾಂತಿ ಮಾಡ್ಬೇಕು ಅನ್ನೋದಕ್ಕೆ ಉತ್ತರ ಭಾರತದಲ್ಲಿ ಬಾಂಜಾಷ್ಟಮ್ ಗ್ರಹ ಅಂತ ಕರಿತಾರೆ.
ಹ್ಮ್ ಹ್ಮ್
ಹಾ, ಅದಕ್ಕೆ ಎಂಟನೇ ಗ್ರಹ. ಅವನೇ ಮಾಡ್ಕೊಳ್ರಿ, ಪೂಜೆ ಮಾಡ್ಕೊಳ್ರಿ.
ಹ್ಮ್
ಓಂ ಕಯಾನ ಚಿತ್ರ ಭವಧೋರ್ಯ ಸದಾ ಹೃದಸ್ಯ ಕಯಾಸಿ
ಯತ್ತೇ ದೇವೇಂದ್ರ
ಯತ್ತೇ ದೇವೇಂದ್ರರುಚಿರಾಪಬಂಧಾಧಾಮಗ್ರೆ ವಾಸ್ವಾಯ ಸತ್ಯಂ ಇದಂ ತೇ ತದ್ವಿಷ್ಯಾಮಿ ಪ್ರಮುಕ್ತ. ಓಂ ರಾಹುಂ ಸಾಂಗಂ ಸಾಯುಧಂ ಸವಾಹನಂ ಶಶಕ್ತಿ ಪತ್ನಿ ಪುತ್ರ ಸರ್ವಾಲಂಕಾರ ಭೂಷಿತಂ ಮದಿದೇವತಾ ಸಹಿತ ಸೂರ್ಯಗ್ರಹಸ್ಯ
ಪರಿವಾರ ಸಮೇತಂ ಸರ್ವಾಲಂಕಾರಭೂಷಿತಂ ದೇವತಾ ಸಹಿತ ಸೂರ್ಯಗ್ರಹಸ್ಯ ನೈಋತ್ಯದಿಗ್ಭಾಗ್ಯೆ ಶೂರ್ಪಾಕಾರಮಂಡಲೆ ಮಾಸನಾನ್ಯಸೋಪರೆ ಭಗವಂತಂ ಓಂ ವಾಹ ಓಂ ಭುವಃ ಓಂ ಸ್ವಾಹ ಓಂ ಭರ್ಭುವಃ ಸ್ವಾಹ.
ಕಾರಮಂಡಲೇ ಮಾಶನಾನ್ಯ ಸೋಪರೆ ಭಗವಂತಂ. ಓಂ ವಾಹ ಓಂ ವಾಹ ಓಂ ಸ್ವಾಹ. ರಾಮಗ್ರ ಆವಾಹಯಾಮಿ, ಸ್ಥಾಪಯಾಮಿ, ಪೂಜಯಾಮಿ, ನಮಸ್ಕಾರಾಂ ಕರೋಮಿ.
ಆವಾಹಯಾಮಿ ಸ್ಥಾಪಯಾಮಿ ಪೂಜಯಾಮಿ ನಮಸ್ಕಾರಂ ಕರೋಮಿ. ರಾಹುಗ್ರಹರಶ್ಮಣಾಥ ಮನಸಾ ಪಾತ್ರ ಶಿರಸಾ
ನಮಸ್ಕಾರಾಂ ಕರೋಮಿ. ಅರ್ಧ ಮಹಾವೀರಂ ಚಂದ್ರಾದಿತ್ಯ ವಿಮರ್ಧನಂ ಸಿಂಹಿಕಾ ಗರ್ಭ ಸಂಭೂತಂ ತಂ.
ಸಿಂಹಿಕಾ ಗರ್ಭ ಸಂಭೂತಂ ತಂ
ಆಯ್ತಲ್ಲ.
ಅಲ್ಲೈತಲ್ಲ
ಆಯ್ತಲ್ಲ.
ಅಲ್ಲೈತಲ್ಲ.
ಷಟ್ಕೋನ ಟೈಪ್ ಐತಲ್ಲ.
ಅದ ಶೂರ್ಪಾಕಾರ ನಮ್ಮ ಭಾಷೆಯಲ್ಲಿ. ನಿಮ್ಮ ಭಾಷೆಯಲ್ಲಿ ಏನು ಟ್ರಾಪಿಜಿಯನ್ ಅಂತ ಏನಂತಿರಲ್ಲ, ಹ್ಮ್ ಹಸ್ಮಾಡ ಮೊರ
ಟ್ರಾಫಿಕ್ ಟ್ರಾಫಿಕ್. ಹಾ ಹಾ ಸೇಮ್.
ಹ್ಮ್ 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 ಹ್ಮ್.
ಆ ಥರ ಐತಿ ಅದು ಶೂರ್ಪಾಕಾರ ಅಂದ್ರ ಬೂದ್ ಬಣ್ಣ ಅಂತ ಒಂದಕ್ಕೊಂದು ಸಂಬಂಧ. ಇನ್ನು ಯಾರನ್ನ ಕರೆಯೋಣ? ಎಲ್ಲಿದೆ?
ಕೇತು ಅಲ್ಲಿದೆ ನೋಡ್ರಿ, ಚಿತ್ರವರ್ಣದ.
ಹಾ, ಅಲ್ಲಿ ಆಹ್ವಾನ ಮಾಡ್ಕೊಳ್ರಿ, ಪೂಜೆ ಮಾಡ್ಕೊಳ್ರಿ.
ಪಿಂಕ್.
ಓಂ ಕೇತುಂ ಗೃಹ್ಣನ್ನೇ ಕೇತವೇ ಪೇಶೋ ಮರ್ಯಾ ಪೇಶಸೇ
ಕೇತುಂ ಗೃಹಮನ್ಯ ಕೇತವೇ ಪೇಶ ಮರ್ಯಾ ಪೇಶಸೇ ಸಮಶದ್ವರಜಾಯತಾಃ
ಬ್ರಹ್ಮದೇವಾನಾಂ ಪದವಿ ಕವೀನಾಂ ಋಷಿರ್ವಿಪ್ರಾಣಾಂ ಮಹಿಷೋ ಮೃಗಾಣಾಂ ನ ಗೃಧ್ರಾಣಾಗಂ ಸುತಿರ್
ಶೇಣ ಗೃಧ್ರಾಣಾಗಂ ಸುತೆ ಸರ್ವಾನಾಗಂ ಸೋಮಪಾತ್ರಮರ್ತ್ಯೇಭ್ಯನ್ನ
ಸಚಿತ್ರ ಚಿತ್ರಂ ಚಿತಯಂತಮಸ್ಮೈ ಚಿತ್ರ ಚಿತ್ರ ಚಿತ್ರತಮಮಯೋಧ ಚಂದ್ರಂ.
ಚಿತ್ರ ಚಿತ್ರ ಚಿತ್ರತಮಂ ವಿರದಾಂ ಚಂದ್ರಾಮರಂತಂ ಚಂದ್ರ ಚಂದ್ರಾರ್ಣದೇವ ಸ್ವಾಹ.
ಓಂ.